ಹಾಯ್, ಎಲ್ರಿಗೂ ನಮಸ್ಕಾರ. ರಘುವೀರ್ ಎಂಬ ವ್ಯಕ್ತಿ ತನ್ನ ಮಕ್ಕಳೊಂದಿಗೆ ನಗರದ ಸಣ್ಣ ಪ್ರದೇಶದಲ್ಲಿ ವಾಸಿಸುತ್ತಿದ್ದ. ರಘುವೀರ್ ಅವರ ಜೀವನವು ಹೋರಾಟ ಮತ್ತು ಕಠಿಣ ಪರಿಶ್ರಮದಿಂದ ತುಂಬಿತ್ತು. ಅವನು ತನ್ನ ಮಕ್ಕಳಿಗಾಗಿ ತನ್ನ ಜೀವನದುದ್ದಕ್ಕೂ ಕೆಲಸ ಮಾಡಿದನು. ಆದರೆ ಸಮಯ ಕಳೆದಂತೆ ಅವನ ಮಕ್ಕಳು ಅವನಿಂದ ದೂರವಾದರು. ರಘುವೀರ್ ಹೆಸರು ಸ್ಥಳೀಯವಾಗಿ ಗೌರವಾನ್ವಿತವಾಗಿತ್ತು. ಶಾಲಾ ಶಿಕ್ಷಕರಾಗಿದ್ದರು, ಮಕ್ಕಳಿಗೆ ಪಾಠ ಮಾಡುತ್ತಿದ್ದರು. ಅವರ ವಿದ್ಯಾರ್ಥಿಗಳು ಯಾವಾಗಲೂ ಅವರ ಬಗ್ಗೆ ವಿಶೇಷ ಗೌರವವನ್ನು ಹೊಂದಿದ್ದರು. ಆದರೆ ಮನೆಯಲ್ಲಿ ಎಲ್ಲವೂ ವಿಭಿನ್ನವಾಗಿತ್ತು. ರಘುವೀರ್ ಅವರ ಇಬ್ಬರು ಮಕ್ಕಳಾದ ಅಜಯ್ ಮತ್ತು ನೇಹಾ ಈಗ ಬೆಳೆದು ತಮ್ಮ ತಮ್ಮ ವೃತ್ತಿಯಲ್ಲಿ ನಿರತರಾಗಿದ್ದರು. ರಘುವೀರ್ ಅವರು ಯಾವಾಗಲೂ ಅವರಿಗೆ ಉತ್ತಮ ಮೌಲ್ಯಗಳನ್ನು ನೀಡುತ್ತಿದ್ದರು. ಆದರೆ ಕಾಲಾಂತರದಲ್ಲಿ ಅವರ ತಿರಸ್ಕಾರವು ಹೆಚ್ಚಾಗತೊಡಗಿತು. ಅಜಯ್ ಕಾಲೇಜಿಗೆ ಹೋದಾಗ ಅಪ್ಪನ ಸಂಪಾದನೆಯ ಬಗ್ಗೆ ಹೇಳತೊಡಗಿದ. ತಂದೆಯ ಕೆಲಸದಿಂದ ತನ್ನ ಭವಿಷ್ಯ ಸಾಧ್ಯವಿಲ್ಲವೆಂದು ಯೋಚಿಸತೊಡಗಿದ. ಅಜಯ್, "ಅಪ್ಪ, ನೀವು ಬೇರೆ ಏನಾದರೂ ಮಾಡಿ, ನಿಮ್ಮ ಕೆಲಸದಿಂದ ಏನೂ ಆಗುವುದಿಲ್ಲ." ಇದನ್ನು ಕೇಳಿದ ರಘುವೀರ್ಗೆ ಹೃದಯ ವಿದ್ರಾವಕವಾಯಿತು. ಆದರೆ ಬಹುಶಃ ಇದು ಕೇವಲ ಹದಿಹರೆಯದವರ ಬಂಡಾಯ ಎಂದು ಅವರು ಭಾವಿಸಿದರು. ಯುವ ವೈದ್ಯ ಎನಿಸಿಕೊಂಡಿದ್ದ ನೇಹಾ ಕೂಡ ಕ್ರಮೇಣ ತಂದೆಯಿಂದ ದೂರವಾದಳು. ಅವಳು ಮನೆಗೆ ಬಂದಾಗಲೆಲ್ಲ ರಘುವೀರ್ ತನ್ನ ಬಾಲ್ಯದಲ್ಲಿ ಹೇಗೆ ಕಷ್ಟಗಳನ್ನು ಎದುರಿಸಿದನೆಂದು ಹೇಳುತ್ತಿದ್ದನು. ನೇಹಾ ಹೇಳಿದರು, "ಅಪ್ಪ, ನೀವು ಹಳೆಯ ಆಲೋಚನೆಗಳಲ್ಲೇ ವಾಸಿಸುತ್ತಿದ್ದೀರಾ. ಸಮಯ ಬದಲಾಗಿದೆ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಬೇಕು." ರಘುವೀರ್ ತಮ್ಮ ಮಕ್ಕಳಿಗೆ ಮನವರಿಕೆ ಮಾಡಲು ಪ್ರಯತ್ನಿಸಿದನು. ಆದರೆ ಅವರ ಹೃದಯದಲ್ಲಿ ಅವರ ತಂದೆಯ ಬಗ್ಗೆ ಗೌರವವಿರಲಿಲ್ಲ. ರಘುವೀರನ ಹೃದಯ ಕಲಕಿತು. ಅವನು ತನ್ನ ಮಕ್ಕಳಿಗಾಗಿ ಎಲ್ಲವನ್ನೂ ಮಾಡಿದನು. ಆದರೆ ತಮ್ಮ ತಂದೆಯ ಶ್ರಮ ಮತ್ತು ಹೋರಾಟಕ್ಕೆ ಯಾವುದೇ ಬೆಲೆ ಇಲ್ಲ ಎಂದು ಅವರು ತಿಳಿದಿರಲಿಲ್ಲ. "ನಾನು ನನ್ನ ಇಡೀ ಜೀವನವನ್ನು ನಿಮಗಾಗಿ ತ್ಯಾಗ ಮಾಡಿದ್ದೇನೆ. ನಾನು ಮಾಡಿದ್ದು ತಪ್ಪಾ?" ಆದರೆ ಅಜಯ್ ಮತ್ತು ನೇಹಾ ಅವರ ದೃಷ್ಟಿಯಲ್ಲಿ ತಂದೆಯ ಬಗ್ಗೆ ಸ್ವಲ್ಪವೂ ಕಾಳಜಿ ಇರಲಿಲ್ಲ. ಸಮಯ ಕಳೆದಂತೆ ರಘುವೀರ್ ಆರೋಗ್ಯ ಹದಗೆಡತೊಡಗಿತು. ಅವರು ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಆದರೆ ಅವರನ್ನು ನೋಡಿಕೊಳ್ಳುವ ಬದಲು ಅವರ ಮಕ್ಕಳು ತಮ್ಮದೇ ಆದ ಕೆಲಸದಲ್ಲಿ ನಿರತರಾದರು. ಬಹುಶಃ ಬೇಕು ಎನಿಸಿದಾಗ ಬರಬಹುದು ಎಂದುಕೊಂಡಿದ್ದ ರಘುವೀರ್, ಆದರೆ ಅಂಥದ್ದೇನೂ ಆಗಲಿಲ್ಲ. ಅವರು ಹಗಲು ರಾತ್ರಿಗಳು ಏಕಾಂಗಿಯಾಗಿ ಕಳೆದರು. ನೋವು ಮತ್ತು ಕೆಟ್ಟ ಸಮಯಗಳೊಂದಿಗೆ ಹೋರಾಡಿದರು. ಒಂದು ದಿನ ರಘುವೀರ್ ತನ್ನ ಮಕ್ಕಳೊಂದಿಗೆ ಮಾತನಾಡಬೇಕೆಂದು ನಿರ್ಧರಿಸಿದನು. ಅವರು ಇಬ್ಬರನ್ನೂ ಕರೆದು ಹೇಳಿದರು, "ನಾನು ನಿಮಗೆ ಎಲ್ಲವನ್ನೂ ಮಾಡಿದ್ದೇನೆ.
ಆದರೆ ಈಗ ನನಗೆ ನೀವು ಬೇಕು. ಅದಕ್ಕೆ ಅಜಯ್, ಅಪ್ಪ, ನಾವು ಬ್ಯುಸಿಯಾಗಿದ್ದೇವೆ. ನಾವು ನಮ್ಮ ವೃತ್ತಿಯನ್ನು ಮಾಡಬೇಕು. ನೇಹಾ ಕೂಡ ಅದನ್ನೇ ಹೇಳಿದರು. ರಘುವೀರ್ ಕಣ್ಣಲ್ಲಿ ನೀರು ತುಂಬಿತ್ತು. ತನ್ನ ತ್ಯಾಗಕ್ಕೆ ಬೆಲೆಯಿಲ್ಲವೇ ಎಂದು ಯೋಚಿಸತೊಡಗಿದ. ಕೆಲವು ತಿಂಗಳುಗಳ ನಂತರ ರಘುವೀರ್ ಅವರ ಆರೋಗ್ಯ ಮತ್ತಷ್ಟು ಹದಗೆಟ್ಟಿತು. ಅವರನ್ನು ಆಸ್ಪತ್ರೆಗೆ ಸೇರಿಸಬೇಕಾಯಿತು. ಈ ಬಾರಿಯೂ ಮಕ್ಕಳು ಫೋನ್ ಮೂಲಕವೇ ಯೋಗಕ್ಷೇಮ ವಿಚಾರಿಸಿದ್ದಾರೆ. ರಘುವೀರ್ ಸೀರಿಯಸ್ ಎಂದು ಹೇಳಿದಾಗಲೂ ಅವರ ಧ್ವನಿಯಲ್ಲಿ ಕಾಳಜಿ ಇರಲಿಲ್ಲ. ಅಜಯ್, ಅಪ್ಪ, ನಾವು ಕೆಲಸದಲ್ಲಿ ನಿರತರಾಗಿದ್ದೇವೆ. ನಾವು ಶೀಘ್ರದಲ್ಲೇ ಬರಲು ಪ್ರಯತ್ನಿಸುತ್ತೇವೆ ಎಂದ. ಅಷ್ಟರಲ್ಲಿ ರಘುವೀರ್ ತನ್ನ ಮಕ್ಕಳು ತನ್ನ ಆಲೋಚನೆಗಳನ್ನು ಮತ್ತು ತನ್ನ ಪಾಲನೆಯನ್ನು ಸಂಪೂರ್ಣವಾಗಿ ಮರೆತಿದ್ದಾರೆ ಎಂದು ಅರಿತುಕೊಳ್ಳುತ್ತಾನೆ. ಅವನು ತನ್ನ ಮಕ್ಕಳಿಗೆ ಸರಿಯಾದ ಶಿಕ್ಷಣವನ್ನು ನೀಡಿದ್ದೇನೆಯೇ ಎಂದು ಆಶ್ಚರ್ಯಪಡಲು ಪ್ರಾರಂಭಿಸಿದನು. ತನ್ನ ಶ್ರಮದಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಿದೆ, ಆದರೆ ಅವರ ಹೃದಯದಲ್ಲಿ ತಂದೆಯ ಬಗ್ಗೆ ಗೌರವವಿದೆಯೇ? ಆಸ್ಪತ್ರೆಯಲ್ಲಿ ರಘುವೀರ್ ತನ್ನ ಇಡೀ ಜೀವನದ ಬಗ್ಗೆ ಯೋಚಿಸಿದ. ಮಕ್ಕಳಿಗಾಗಿ ಎಲ್ಲವನ್ನೂ ಮಾಡುವುದರಲ್ಲಿ ತಪ್ಪೇನಿದೆಯೇ ಎಂದು ಯೋಚಿಸತೊಡಗಿದ. ಅವರಿಗೆ ಸ್ವಾತಂತ್ರ್ಯ ನೀಡುವಲ್ಲಿ ಅವರ ಹೆಚ್ಚಿನ ಅವಕಾಶವನ್ನು ಕೊಟ್ಟಿದ್ದೇ ತಪ್ಪಾಯಿತಾ? ಅವರು ದೂರ ಮಾಡಲು ಅವರ ಪ್ರೀತಿಯೇ ಕಾರಣವೇ? ಅಂತಿಮವಾಗಿ ರಘುವೀರ್ ಆಸ್ಪತ್ರೆಯಲ್ಲೇ ಒಂಟಿಯಾಗಿರುವ ಸಮಯದಲ್ಲಿ ಬಹಳಷ್ಟು ಅರ್ಥ ಮಾಡಿಕೊಂಡರು. ಅವರು ತನ್ನ ಮಕ್ಕಳೊಂದಿಗೆ ತನ್ನ ಸಂಬಂಧವನ್ನು ಸುಧಾರಿಸಲು ಪ್ರಯತ್ನಿಸಬೇಕೆಂದು ನಿರ್ಧರಿಸಿದನು. ಆದರೆ ಈಗ ಅವನ ಹೃದಯದಲ್ಲಿ ಕಡಿಮೆ ಭರವಸೆ ಇತ್ತು. ಸ್ವಲ್ಪ ಸಮಯದ ನಂತರ ರಘುವೀರ್ ಮನೆಗೆ ಮರಳಿದನು. ನಂತರ ಮತ್ತೆ ಮಕ್ಕಳನ್ನು ಕರೆದು ಈ ಬಾರಿ ಅವರು ಹೇಳಿದರು, ನಾನು ನಿಮಗಾಗಿ ಎಲ್ಲವನ್ನೂ ಮಾಡಿದ್ದೇನೆ, ಆದರೆ ನಾನು ಸಹ ಮನುಷ್ಯ, ನನಗೆ ನೀವು ಬೇಕು. ಆದರೆ ಅಜಯ್ ಮತ್ತು ನೇಹಾ ಮುಖದಲ್ಲಿ ಅದೇ ಉದಾಸೀನತೆ ಇತ್ತು. ಈ ಸಮಯದಲ್ಲಿ ರಘುವೀರ್ ತನ್ನ ನೋವನ್ನು ತನ್ನ ಹೃದಯದಲ್ಲೇ ಇಟ್ಟುಕೊಂಡಿದ್ದಾನೆ. ಬಹುಶಃ ನನ್ನ ಮಕ್ಕಳು ತನ್ನನ್ನು ಅರ್ಥ ಮಾಡಿಕೊಳ್ಳದಿರುವುದು ತನ್ನ ದುರದೃಷ್ಟ ಎಂದು ಅವನು ಭಾವಿಸಿದ್ದನು. ಕೆಲವೊಮ್ಮೆ ತ್ಯಾಗ ಮತ್ತು ಪ್ರೀತಿಯ ಮೌಲ್ಯ ಅರ್ಥವಾಗುವುದಿಲ್ಲ ಎಂದು ರಘುವೀರ್ ಅರ್ಥ ಮಾಡಿಕೊಂಡರು. ತಂದೆಯ ಮನಸ್ಸಲ್ಲಿ ಎಷ್ಟು ನೋವಿರುತ್ತದೆ, ಮಕ್ಕಳ ತಿರಸ್ಕಾರ ತಂದೆಯ ಹೃದಯವನ್ನು ಹೇಗೆ ಕಣ್ಣೀರು ಬರುತ್ತದೆ ಎಂದು ಅವರು ತಮ್ಮ ಜೀವನದ ಕೊನೆಯ ಸಂಜೆಯನ್ನು ಕಳೆದರು. ರಘುವೀರ್ ಅವರ ಜೀವನವು ತನ್ನ ಮಕ್ಕಳಿಗಾಗಿ ಎಲ್ಲವನ್ನೂ ಮಾಡಿದ ತಂದೆಯ ಕಥೆಯಾಯಿತು. ಆದರೆ ಅಂತಿಮವಾಗಿ ನಿರಾಕರಣೆ ಮತ್ತು ಅಸಹಾಯಕತೆಯನ್ನು ಎದುರಿಸಿತು. ಈ ಕತೆ ಕೇವಲ ರಘುವೀರ್ ಅವರದಲ್ಲ, ತಮ್ಮ ಮಕ್ಕಳಿಗಾಗಿ ಬದುಕುವ ಅನೇಕ ತಂದೆಯ ಕತೆ. ಆದರೆ ಅವರು ತಮ್ಮ ನೋವು ಮತ್ತು ಹೋರಾಟವನ್ನು ಮರೆಮಾಡುತ್ತಾರೆ. Thank you, thank you so much.